ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಈಗ ನಾವು ಕುಳಿತಿರೋ ಸ್ಥಳ ಇದು ಪಟಾಲಮ್ಮನ ದೇವಸ್ಥಾನ. ಪಟಾಲಮ್ಮನ ದೇವಸ್ಥಾನ ಇರೋದು mysuru ನಗರದ ವಾರ್ಡ್ ನಂಬರ್ ನಾಲ್ಕು, ಲೋಕನಾಯಕ ನಗರ, ಹೆಬ್ಬಾಳು ಮೊದಲನೇ ಹಂತದಲ್ಲಿರ್ತಕ್ಕಂಥ ಹೆಬ್ಬಾಳು ಕಾಲೋನಿಯ ಪ್ರಮುಖ ದೇವಸ್ಥಾನ ಇದು. ಈ ಕಾಲೋನಿ ನಿರ್ಮಾಣ ಆದ ಇತಿಹಾಸವನ್ನ ದಾಖಲು ಮಾಡಲಿಕ್ಕಾಗಿ ನಾವಿಲ್ಲಿ ಕೂತಿದ್ದೇವೆ. ಇತಿಹಾಸನ ಯಾರೋ ಸಾಹಿತಿ, ಕವಿ ದಾಖಲು ಮಾಡೋದಕ್ಕೂ ಇದು ನಿರ್ಮಾಣ ಆದ ದಿವಸದಿಂದ ಇದರ ಜೊತೆನಲ್ಲೇ ಇದ್ದಂಥ ಫಲಾನುಭವಿಗಳು ಇದರ ಇತಿಹಾಸ ಹೇಳೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಆ ಕಾರಣದಿಂದ ಇವತ್ತು ಎಲ್ಲ ಫಲಾನುಭವಿಗಳು ಆವತ್ತು ಈ ಬಡಾವಣೆಯ ನಿರ್ಮಾಣಕ್ಕೆ ಕಾರಣೀಭೂತರಾದಂಥ ವ್ಯಕ್ತಿಗಳ ಸಮ್ಮುಖದಲ್ಲೇ ನಾನು ಕೂತಿದ್ದೇನೆ. ಆವತ್ತು ಈಗ ನಿಮಗೆ ಒಬ್ಬ ವ್ಯಕ್ತಿಯನ್ನ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಈತ ಕುಪ್ಪ ಅಂತ ಹೇಳಿ, ಹೆಸರೇ ಕುಪ್ಪ. ಈ ಬಡಾವಣೆ ನಿರ್ಮಾಣ ಆಗೋಕ್ ಮೊದಲು ಇವರೆಲ್ಲ ವಾಸ ಆಗಿದ್ದದ್ದು ಪ್ರಿನ್ಸೆಸ್ ಕೃಷ್ಣರಾಜಮಣಿ ಸ್ಯಾನಿಟೋರಿಯಂ ಇದೆಯಲ್ಲ, ಆ ಸ್ಯಾನಿಟೋರಿಯಂದು ಸುಮಾರು ನೂರು ಎಕರೆ ಪ್ರದೇಶ. ಆ ನೂರು ಎಕರೆ ಪ್ರದೇಶದಲ್ಲಿ ಕುಂಬಾರ ಕೊಪ್ಪಲು, ಅದು ಬಿಟ್ಟರೆ ಒಂದು ಹೆಬ್ಬ ಹಳ್ಳ, ಅದರ ಪಕ್ಕದಲ್ಲಿ ಇವರೆಲ್ಲ ವಾಸವಾಗಿದ್ದದ್ದು. ಗುಡಿಸಲನ್ನ ಹಾಕೊಂಡು ವಾಸ ಇದ್ದರು. ಆ ಆ ವಿಚಾರವನ್ನ ಕುಪ್ಪ ಅವ್ರ ಬಾಯಿಂದಲೇ ನೀವು ಕೇಳಬೇಕು. ನೀವು ಎಲ್ಲಿಂದ ಬಂದ್ರಿ, ಮೊದಲು ಎಲ್ಲಿ ವಾಸವಾಗಿದ್ದದ್ದು ಸ್ಯಾನಿಟೋರಿಯಂ ಬರೋಕ್ಕೂ ಮೊದಲು, ಅದೆಲ್ಲ ವಿಚಾರಗಳನ್ನ ದಾಖಲು ಮಾಡೋದು ಸೂಕ್ತ ಅಂತ ಇದ್ದೀನಿ. ನೀವು ಮಾತಾಡಿ ಈಗ.
ಹಿಂದೆದು ಮಾತು
ಹೆದರ್ಕೆ ಬೇಡ, ಮಾತಾಡೋ.
ಹೆದರಿಕೆ ನನ್ನ ನನ್ನ ಹೆಸರು ಬ- ಕುಪ್ಪ ಅಂತ ಕುಪ್ಪ ಅಂತ.
ಮಾತಾಡಿ.
ನಾವು ಏರಿಯಾದಲ್ಲಿ ಒಂದು ಸೇರಬೇಕಾದ್ರೆ ಸ್ಥಳಕ್ಕೆ ನಾವು ತಮಿಳ್ನಾಡಲ್ಲಿಂದ ಈ ಕಡೆ ಬರಬೇಕಾದ್ರೆ ಅಲ್ಲಿ ಬರಗಾಲ ಬರಗಾಲ ಆಗಿದ್ರಿಂದ ಏನು ಮಾಡಿದ್ರು ನಮ್ಮ ತಂದೆ ತಾಯಿಗಳು ಅವರೆಲ್ಲ ಈ ಕಡೆ ಬರಬೇಕಾದಾಗ ಕೂಲಿ ಸಿಕ್ಕರೆ ಸಾಕು, ಜೀವನಕ್ಕೆ ತೊಂದರೆ ಅಂದ್ಬಿಟ್ಟು ನಾವು ಈ ಕಡೆ ಬಂದಾಗ ಇಲ್ಲಿ ಈ ಕಡೆಯಿಂದ ಹೋಗ್ಬೇಕಾದ್ರೆ ಮೈಸೂರಿಂದ ಹೋಗ್ಬೇಕಾದ್ರೆ ಬಳಗೋಳ, ಒಂಗಳ್ಳಿ, ಆ ಒಂಗಳ್ಳಿಲಿ ಒಂದು ಪಂಪ್ ಹೌಸ್ mysuru ನೀರು ಕೊಡಬೇಕಾದ್ರೆ ಆ ಒಂಗಳ್ಳಿ ಪಂಪ್ ಹೌಸ್ ಕೆಲಸ ಮಾಡಬೇಕಾದ್ರೆ ಆ ಪಂಪ್ ಹೌಸ್ನಲ್ಲಿ ಕೆಲಸ ಮುಗಿಯೋ ಗಂಟೆ ನಾವು ಅಲ್ಲಿದ್ವಿ, ಎಲ್ಲ ಒಂದು ಹತ್ತಾರು ಜನ ಒಟ್ಟಿಗೆನೆ. ಆವಾಗ ಕೆಲಸ ಕಂಪ್ಲೀಟ್ ಆದಮೇಲೆ ನಾವು ಈ ಕಡೆ ಸ್ವಲ್ಪ ಜನ ಬಂದ್ವಿ, ಕೆಲಸ ಸ್ವಲ್ಪ ಜನ ಆ ಕಡೆ ಕ್ಯಾತನಹಳ್ಳಿ, ಡಾಮ್ರಳ್ಳಿ, ಆ ಕಡೆ ಪಾಂಡವಪುರ ಸೈಡ್ ಆ ಕಡೆ ಹೋದರು. ಹಿಂಗಾಗಿ ಡಿವೈಡ್ ಆದ್ವಿ ಅಲ್ಲಿ. ಅಲ್ಲಿಂದ ಇಲ್ಲಿ ಬಂದ ಮೇಲೆ ಏನಾಯಿತು, ಇಲ್ಲಿ ನಾವು ಸ್ಯಾಂಟ್ ಇಲ್ಲಿ ಕಾಫಿ ಕ್ಯೂರಿಂಗ್ ಅಂತ ಒಂದು ಫ್ಯಾಕ್ಟ್ರಿ ಇದೆ, ಅಲ್ಲಿ ನಾವು ಕೆಲಸಕ್ಕೆ ಸಿಗ್ತದೆ ಅಂದ್ಬಿಟ್ಟು ನಮ್ಮ ತಂದೆ ತಾಯಿಗಳು ಇಲ್ಲಿ ಬಂದು ಕೆಲಸ ಮಾಡಿಕೊಂಡು ಆ ಕಾಫಿ ಕ್ಯೂರಿಂಗ್ನಲ್ಲಿ ಜೀವನ ಸಾಗಿಸ್ತಾ ಇದ್ವಿ. ಆ ಜೀವನ ಸಾಗಿಸ್ಬೇಕಾದ್ರೆ ನಮಗೆ ಜಾಗ ಎಲ್ಲೂ ಇಲ್ಲ. ಇಲ್ಲಿ ಯಾರೋ ಸಹ ತಿಳಿದವರು ನಮ್ಮವರು ಇದ್ದಾಗ ಸ್ಯಾಂಟೋರಮ್ ಜಾಗದಲ್ಲಿ ನಮ್ಮ ರಾಮಯ್ಯ ಅಂತ ಒಬ್ಬರು ಇದ್ದರು. ಅವರ ಆಶ್ರಯದಲ್ಲಿ ಇದ್ದಾಗ ತಾಡು ನಮ್ಮವರು ಇಲ್ಲೊಬ್ರು ಇದ್ದಾರೆ, ನಾವು ಅಲ್ಲೋಗಿ ಸೇರ್ಕೊಳ್ಳೋದು ಅಂದ್ಬಿಟ್ಟು ಅಲ್ಲಿ ಬಂದು ನಾವಲ್ಲಿ ಸೇರ್ಕೊಂಡ್ವಿ. ಒಬ್ಬೊಬ್ಬರಾಗ ಒಬ್ಬೊಬ್ಬರಾಗಿ ಬಂದ್ವಿ, ಎಲ್ಲ ಒಟ್ಟಿಗೆ ಬರೋಕ್ಕಾಗಿಲ್ಲ, ಒಬ್ಬೊಬ್ಬರಾಗಿ ಬಂದಲ್ಲಿ ಸೇರ್ಕೊಂಡ್ವಿ. ಆಗ ನಾವಲ್ಲಿ ಸೇರ್ಕೊಂಡಾಗ ಜೀವನಕ್ಕೆ ಏನು ಮಾಡೋದು ಅಂದಾಗ ಇಲ್ಲ ಅಕ್ಕಪಕ್ಕದಲ್ಲಿ ಕೂಲಿ ಕಂಬಳಕ್ಕೆ ಮಾಡೋದು, ಸಾಯಂಕಾಲ ಹೋಗಿ ಅಲ್ಲಿ ಗೂಡಲ್ಲಿ ಸೇರ್ಕೊಳ್ಳೋದು, ಈ ಥರ ಜೀವನ ಮಾಡ್ತಾಯಿದ್ವಿ. ಆಗ ಏನಾಯಿತು ಅಂದರೆ ನಮಗೆ ಒಬ್ರಿಗೊಬ್ಬರು ಜನಸಂಖ್ಯೆ ನಮ್ಮವರೆಲ್ಲ ಬಂದು ಬಂದು ಸೇರಿದಾಗ ಒಂದು ನಾವು ಇದ್ದಿದ್ದೊಂದು ಮೂರು ಮನೆ ಅಂತಂದ್ರು ಅಲ್ಲಿ ಒಂದು ಮೂವತ್ತು ನಲ್ವತ್ತು ಮನೆ ಬಂದು ಸೇರ್ಕೊಂಡಂಗೆ ಆಯಿತು. ಆಗ ನಾವು ಈ ನಮ್ಮ ಮಾದೇಗೌಡರು ಮತ್ತು ಗುಂಡಪ್ಪಗೌಡರು ನಮ್ಮ ಗ್ರಾಮಸ್ಥರ ಮುಖ ಮುಖಂಡರುಗಳೆಲ್ಲ ಇವ್ರಿಗೇನೋ ಒಂದು ಸಹಾಯ ಮಾಡಬೇಕು, ಪಾಪ ಬಡವರು ಈ ಥರ ಇದಾಗ್ತಾರೆ ಅಂತ ಅವರ ಮನಸ್ಸಲ್ಲಿ ಬಂದ ಮೇಲೆ ನಮಗೆಲ್ಲ ನಿಂತವರು ಈ ಜಾಗ ಎಲ್ಲೈತೆ ಏನು ಅಂತ ಹುಡುಕಿ ನಿಧಾನವಾಗಿ ನಮ್ಮ ಗುಂಡಪ್ಪಗೌಡರು ಒಂದು ಸರ್ವೆ ನಂಬರ್ನ ಕೊಟ್ಟು ಈ ಸರ್ವೆ ನಂಬರ್ನಲ್ಲಿ ಈ ಗೌಮಳ ಖಾಲಿಯಾಗಿತ್ತಾಗ ಆಗ ಸುತ್ತ ಇಲ್ಲಿ ನಮ್ಮ ಕುಂಬಾರಪ್ಪಲ ರೈತರದ ಜಮೀನುಗಳಿವೆಲ್ಲ ಆ ರೈ ಆವಾಗ ಇಲ್ಲಿ ನಾವು ಖಾಲಿಯಾಗಿತ್ತ ಅಂದ್ಬಿಟ್ಟು ಕೊಟ್ಟಾಗ ಈ ಜಾಗ ತೋರಿಸಿದಾಗ ನಾವು ಆಮೇಲೆ ಡಿ ಇವ್ರನ್ನ ಹಿಡ್ಕೊಂಡು ಡಿ ಸಿ ಅವರು ಮತ್ತು ತಹಸೀಲ್ದಾರು ಎಲ್ಲ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲ ಒಂದು ಕಡೆಯಿಂದ ಅರ್ಜಿಗಳೆಲ್ಲ ಹಾಕಿ ರೆಡಿ ಮಾಡ್ಕೊಂಡಿದ್ವಿ. ಆಗ ನಮಗೆ ಒಂದು ಅವಕಾಶ ಸಿಕ್ತು. ಏನು ಅಂತ ಮಾದೇಗೌಡರು ಏನಾದರು ಇವ್ರಿಗೇನೋ ಒಂದು ಹೆಲ್ಪ್ ಮಾಡಬೇಕು ಅಂತ ಒಂದು ಮನ್ಸಿಗೆ ತಗೊಂಡಾಗ ಆಗ ಆವಾಗ ಇದ್ದಿದ್ದು ರಾಮಕೃಷ್ಣ ಹೆಗ್ಡೆಯವರು ಎಲ್ಲಿದ್ರು ಇದರ ಜನತಾ ಪಕ್ಷ ಅಂತ ಸರ್ಕಾರದಲ್ಲಿ ಅವರು ಮುಖ್ಯಮಂತ್ರಿಗಳಾಗಿದ್ದರು. ಆಗ ಅಲ್ಲಿಗೆ ಮುಖ್ಯಮಂತ್ರಿ ಇದ್ದಾಗ ಒಂದು ವಾರದೊಳಗೆ ನಾವು ಅವ್ರಿಗೆ ಹೆಂಗಾರ ಮಾಡಿ ಕೊಡಿಸ್ಬೇಕು ಅಂತ ಇವರು ನಮ್ಮ ಮಾದೇಗೌಡರು ಒಂದು ಬ ಇದು ಹೇಳಿದ ಮೇಲೆ ಆವಾಗ ಕಷ್ಟಪಟ್ಟು ಅವರು ರಾತ್ರಿ ಹಗಲೆಲ್ಲ ಕಷ್ಟಪಟ್ಟು ಕೆಲಸ ಮಾಡಿ ನಮಗೆ ಸೈಟ್ಗಳಿಗೆ ಏರ್ಪಾಡು ಮಾಡಿದ್ರು. ಏರ್ಪಾಡು ಮಾಡಿದಾಗ ಇಲ್ಲಿ ಊರಿನಲ್ಲಿ ಸ್ವಲ್ಪ ತಡೆದ್ರು ನಮ್ಮನ್ನ ಬಂದು.
ಏನ್ರ ಇಂಥ ಜಾಗನ ಅವ್ರಿಗೆ ಕೊಡಿಸ್ಬಿಡ್ತಾ ಇದ್ರಲ್ಲ ಅಂದಾಗ ಮಾದೇಗೌಡರು ನಮಗೆ, ಮಾದೇಗೌಡರು ಮತ್ತು ಊರಿನ ಮುಖಂಡರುಗಳೆಲ್ಲ ಸ್ವಲ್ಪ ನಮಗೆ ಸಪೋರ್ಟ್ ಮಾಡಿ ಆವಾಗ ನಮಗೆ ಹೆಲ್ಪ್ ಮಾಡೋದ್ರಿಂದ ನಮಗೆ ಈ ಜಾಗನ ಉಳಿಸ್ಕೊಳಕ್ಕಾಯ್ತು. ನಾವು ಬಂದ್ವಿ ಇಲ್ಲಿಗೆ ಸೇರ್ಕೊಳ್ಳೋಕ್ಕೆ. ಸೇರ್ಕೋಬೇಕಾದ್ರೆ ಸ್ಯಾನಿಟೋರಿಯಂ ಜಾಗದಲ್ಲಿ ಏನು ಪ್ರಾಬ್ಲಮ್ಮು, ಅವ್ರುಗಳು ಜಾಗನ ಖಾಲಿ ಮಾಡುವಂಥ ಒಂದು ಕಡೆ ಖಾಲಿ ಮಾಡಿ ಅಂದಾಗ ನಾವು ಖಾಲಿ ಮಾಡೋಕ್ಕೆ ನಮಗೆ ಏನಿದಿಲ್ವಲ್ಲ ಅಂದ್ಬಿಟ್ಟು ಆಮೇಲೆ ಇಲ್ಲಿಗೆ ಬಂದು ಸೇರ್ಕೊಂಡಾಗ ಎಲ್ಲ ಒಂದು ಶೆಡ್ಗಳು ಒಂದೊಂದಾಗಿ ಹೊತ್ಕೊಬಂದು ಇಲ್ಲಿ ಸೇ ಹಾಕ್ಕೊಂಡು ಮಾದೇಗೌಡರು ಕೊಟ್ಟು ಸೈಟಲ್ಲಿ ಮಾದೇಗೌಡರು ಮೂವತ್ತು ನಲ್ವತ್ತು ಸೈಟ್ನ ಫ್ರೀಯಾಗಿ ನಮಗೆ ಆ ಕಾಲದಲ್ಲಿ ನಮಗೆ ಫ್ರೀ ಮಾಡಿಕೊಟ್ಟಂಥ ಪುಣ್ಯಾತ್ಮರನ್ನ ನಾವು ನೆನೆಸ್ಕೋಬೇಕಾಗದೆ ಆಯ್ತೆ. ಇವತ್ತಿಗೂ ಅವರು ನಮಗೆ ನಮಗೆ ದೇವರೇ ಅವರು. ನಾವು ಈ ಸ್ಥಳದಲ್ಲಿ ಇರಬೇಕಾದ್ರೆ ಇವತ್ತಿಗೂ ನಮಗೆ ದೇವರು ಅಂತ ನಾವು ತಿಳ್ಕೊಂಡು ನಾವೆಲ್ಲ ಬದುಕ್ತಾ ಇದ್ದೀವಿ. ಆದರೆ ಮುಂದಕ್ಕೆ ದೇವ್ ಭಗವಂತ ಅವ್ರಿಗೂ ಚೆನ್ನಾಗಿಟ್ಟಿರ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಹ್ಮ್ ಹೇಳು.
ಅದು ನಮ್ಮ ತಂದೆಯವ್ರ ಕಾಲದ್ದು.
ಹಾ, ಅದೇ ಹೇಳ್ಬೇಕದ.
ಅದು ತಮಿಳ್ನಾಡಲ್ಲಿ ನಮ್ಮ ತಂದೆಯವರು ಸತ್ತಿಮಂಗ್ಲ, ನಮ್ಮ ಸ್ವಂತ ಊರು ಸತ್ತಿಮಂಗ್ಲ. ಸತ್ತಿಮಂಗ್ಲದಿಂದ ಈ ಕಡೆ ಬರ್ಬೇಕಾದಾಗ ಬಸ್ ಇರಲಿಲ್ಲ, ಬಸ್ ಇರಲಿಲ್ಲ. ಈ ಕಾಡಲ್ಲಿ ಏನೇ ನಡ್ಕೊಂಡು ಬಂದು ಅವಾಗ ಹೊಸ ರಸ್ತೆ ಆಗಿತ್ತು, ಬಸ್ ಇರಲಿಲ್ಲ. ಗಾಡಿ ಗಟ್ಟಲೆಗಳದ್ದು ಹಿಡ್ಕೊಂಡು ಈ ಕಡೆ ಬಂದು ಸೇರ್ಕೊಂಡ್ವಿ ಸ್ವಾಮಿ. ಹಳ್ಳಿಗಳಲ್ಲಿ ಬರೋದು, ಸ್ವಲ್ಪ ಅಲ್ಲಿ ಸೇರ್ಕೊಳ್ಳೋದು, ನಾಲ್ಕು ದಿವಸ ಅಲ್ಲಿ ತಂದ್ಕೊಳ್ಳೋದು, ತಿರ್ಗಾ ಹಂಗೆ ಮುಂದಕ್ಕೆ ಬರೋದು, ಹಿಂಗೆ ಬಂದು ನಮ್ಮ mysuru ಬಂದು ಈ ತಲುಪಿದ್ದು.
mysuru ಇಗೆ ಬರೋಕ್ ಮೊದಲು ನೀವು ಬಳಗೋಳದಲ್ಲಿದ್ರಿ ಅಂತ.
mysuru ಬಂದ ಮೇಲೆ ಬಳಗೊಳಕ್ಕೆ ಹೋಗಿದ್ದು, ಅಲ್ಲಿಂದ ಒಂಗಳ್ಳಿಗೆ ಹೋಗಿದ್ದು.
ಬಳಗೋಳಕ್ಕೆ ಹೋದದ್ದು. ಅಲ್ಲಿ ಅಲ್ಲಿ ಯಾವ ತರ ಜೀವನ ಮಾಡಿದ್ರಿ ಬೆಳಗೊಳದಲ್ಲಿ?
ಅದೇ ರೈತರ ಹತ್ರ ಹೋಗೋದು, ಕೂಲಿ ಕಂಬಳ ಮಾಡೋದು, ಏನು
ಆಮೇಲೆ ಭೂತಾಳೆದು
ಭೂತಾಳೆ ದಿಂಟು ಅದು ಇಲ್ಲದೆ ಇದಕ್ಕೆಲ್ಲ ಆ ಭೂತಾಳೆ, ಬಿಳಿ ಭೂತಾಳೆ ಅಂತ ಒಂದು ಭೂತಾಳೆ ಬರುತ್ತೆ. ಆ ಭೂತಾಳೆ ಒಳಗಡೆ ಒಂದು ಗಿಣ್ಣು ಬರ ಗಿಣ್ಣು ಅಂತೀವಿ ನಾವು ಅದು ಅದು ಒಂದು ಗೆಣಸು. ಆ ಗೆಣಸನ್ನ ತೆಗೆದ್ಬಿಟ್ಟು ಅದನ್ನ ನೀರಲ್ಲಿ ಹಾಕಿ ಬೇಯಿಸಿ ಆ ನೀರನ್ನ ಶಿಫ್ಟ್ ಆ ಕಡೆ ತೆಗೆದಾಕ್ಬಿಟ್ಟು ಒಂದ್ ಎರಡು ಸತಿ ತೆಗೆದಾಕ್ಬಿಟ್ರೆ ಸ್ವಲ್ಪ ಸಿಹಿ ಬರುತ್ತೆ. ಅದನ್ನೇ ತಗೊಂಡ್ರೆ ಬಾಯಿಗೆ ಹಾಕೋಕ್ಕಾಗಲ್ಲ. ಆ ಭೂತಾಳೆ ತಿನ್ಕೊಂಡು ಮಕ್ಕಳು ಮರಿಯೆಲ್ಲ ಜೀವನ ನಾವೆಲ್ಲ ನಾವೆಲ್ಲ ಚಿಕ್ಕ ಮಕ್ಕಳು, ನಮಗೆಲ್ಲ ಅದನ್ನ ಕೊಟ್ಟು ಸಾಕಿದ್ದಾರೆ. ಆವಾಗ ಕೆಲಸ ಸಿಕ್ಕಿದ ಮೇಲೆ ಅಲ್ಲಿ ಕೂಲಿ ಕಂಬಳ ಪಾಯಾಗಿ ತಗೊಂಡು ಅಲ್ಲಿ ಹೋಗಿ ಒಂಗಳ್ಳಿ ಸೇರಿದ್ದು ನಾವು. ಅಲ್ಲಿಂದ ಈಚೆಗೆ ಈ ಕಡೆ ಬಂದಂಗೆ.
ತಮ್ಮ ಹೆಸರೇನು?
ನಮ್ಮ ಹೆಸರು ಕುಪ್ಪ ಅಂತ.
ಸುಮಾರು ಪ್ರಿನ್ಸೆಸ್ ಕೃಷ್ಣರಾಜಮಣ್ಣಿ ಸ್ಯಾನಿಟೋರಿಯಂ ಅಂತ ಹೇಳಿ ಅವ್ರಿಗೆ ಆ ಕ್ಷಯರೋಗ ಆ ಕಾರಣದಿಂದ ಅವರು ಮೃತ ಹೊಂದದಕ್ಕೆ ಅವರ ಹೆಸರಿನಲ್ಲಿ ಆ ಆಸ್ಪತ್ರೆಯನ್ನು ಕಟ್ಟಂತದ್ದು. ಸುಮಾರು ನೂರು ಎಕರೆ ಪ್ರದೇಶವನ್ನ ಅವತ್ತು ಮಹಾರಾಜರು ಆ ಆಸ್ಪತ್ರೆಗಾಗಿ ಕಾಯ್ದಿರಿಸ್ತಿದ್ದಂಥದ್ದು. ಆದರೆ ಅದರ ಬಳಕೆ ಬಹುಶಃ ಇಡೀ ರಾಜ್ಯದಿಂದ ಇಲ್ಲಿಗೆ ರೋಗಿಗಳು ಬರ್ತಾ ಇದ್ರು, ಚಿಕಿತ್ಸೆ ಪಡೀತಿದ್ರು. ಆದರೂ ಸ್ವಲ್ಪ ಹೆಚ್ಚು ಕಡಿಮೆ ಸಾವಿರಾರು ಬೆಡ್ಗಳಿದ್ರು, ಒಂದು ಇಪ್ಪತ್ತು ಎಕರೆ ಬಳಸಿದ್ರು. ಇನ್ನು ಬಾಕಿದೆಲ್ಲ ಹಾಗೆ ಪಾಳು ಬಿದ್ದಿತ್ತು. ಕುಂಬಾರ ಕೊಪ್ಪಲು ಅದರ ಪಕ್ಕದಲ್ಲೇ ಇದ್ದ ಇರ್ತಕ್ಕಂಥದ್ದು. ಕುಂಬಾರ ಕೊಪ್ಪಲಿಗೂ ಸ್ಯಾನಿಟೋರಿಯಂಗೂ ಮಧ್ಯೆ ಒಂದು ಹಳ್ಳ ಒಂದು ಹಳ್ಳ ಇತ್ತು. ಹಳ್ಳದ ಪಕ್ಕದಲ್ಲೇ ಇವರು ವಾಸ ಇದ್ದದ್ದು.
ಹೌದ್ರ
ಅದು ಕೊಳಚೆ ನೀರು. ಸಂಪರ್ಕ ಕುಂಬಾರಕೊಪ್ಪಲ್ಗೂ ಸಂಪರ್ಕ ಇಲ್ಲ, ಸ್ಯಾನಿಟೋರಿಯಂಗೂ ಅವ್ರಿಗೇನು ಸಂಪರ್ಕ ಇಲ್ಲ.
ಹೌದ್ರ ಸರಿ
ಬಹಳ ಹಿಂಸೆನಲ್ಲಿ ಅವರು ಅಲ್ಲಿ ವಾಸ ಮಾಡ್ತಿದ್ದಂತಹದ್ದು. ಕೂಲಿಗೆ ಅಲ್ಲಿ ಇಲ್ಲಿ ಹೋಗ್ತಿದ್ದು ಅವರು ಹೇಳಿದಾಗೆ. ಆ ಸಂದರ್ಭದಲ್ಲಿ ದೊಡ್ಡತಮ್ಮಯ್ಯನವರು, ನಮ್ಮ ತಂದೆಯವರು,
ದೊಡ್ಡ
ಆ ಭಾಗದಲ್ಲಿ ಪುರಪಿತ್ರವಾಗಿ ಆಯ್ಕೆಯಾಗಿದ್ದರು. ಒಂದು ಬಾರಿ ಅವರು ಉಪಾಧ್ಯಕ್ಷರು ಕೂಡ ಆಗಿದ್ದರು.
ಹೌದ್ರ
ಆ ಸಂದರ್ಭದಲ್ಲಿ ಕುಂಬಾರಕೊಪ್ಪಲಲ್ಲಿರ್ತಕ್ಕಂಥ ಎಲ್ರಿಗೂ ಒಂದು ನಲವತ್ತು ಎಕರೆ ಭೂಮಿಯನ್ನ ಸ್ವಾಧೀನ ಪಡ್ಕೊಂಡು ಅವ್ರಿಗೆಲ್ರಿಗೂ ಸೈಟ್ ಮಾಡಿ ಹಂಚಿದ್ರು. ಅದ್ರ ಜೊತೆಗೇನೆ ಕುಂಬಾರಕೊಪ್ಪಲಲ್ಲೇ ಬಹಳ ದಿವಸಗಳಿಂದ ಜೊತೆನಲ್ಲೇ ಬೆಳೆದಂತ ಆದಿ ಕರ್ನಾಟಕರು ಮತ್ತು ಆದಿ ದ್ರಾವಿಡರು, ಅವ್ರು ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ಐವತ್ತು ಕುಟುಂಬಗಳಿತ್ತು. ಐವತ್ತು ಕುಟುಂಬಗಳಿಗೂ ಕೂಡ ಆ ನಲವತ್ತು ಎಕರೆಲ್ಲೇ ಮೂವತ್ತು ನಲವತ್ತು ಮೂವತ್ತು ನಲವತ್ತು ಸೈಟ್ ಪುಕ್ಕಟಿಯಾಗಿ, ಆಗ ಎನ್ ರಾಚಯ್ಯನವರು ಹತ್ತು ಸಾವಿರ ರೂಪಾಯಿನ ಅದರ ಅಭಿವೃದ್ಧಿಗಾಗಿ ಕೊಟ್ಟಿದ್ರು. ಅದನ್ನು ಬಳಸಿ ಅವ್ರಿಗೆಲ್ರಿಗೂ ಕೂಡ ಫ್ರೀ ಸೈಟ್ ಕೊಡ್ತಕ್ಕಂಥ ವ್ಯವಸ್ಥೆ ಆಗಿತ್ತು. ಆದರೆ ಸ್ಯಾನಿಟೋರಿಯಂ ಇಂದ ಕುಂಬಾರಕೊಪ್ಪಲಲ್ಲಿ ಇಲ್ಲದೆ ಇದ್ದಿದ್ರಿಂದ, ಸ್ಯಾನಿಟೋರಿಯಂ ಮಾಡದಲ್ಲಿ ಇದ್ದಿದ್ರಿಂದ ಇವ್ರಿಗೆ ಯಾರಿಗೂ ಕೊಡೋಕ್ಕಾಗಿರ್ಲಿಲ್ಲ.
ಹೌದು ಸರ್, ಸತ್ಯ.
ಇವತ್ತು ಪಾಪ ಕುಂಬಾರಕೊಪ್ಪಲನ್ನೇ ನಂಬಿ ಬಂದಿದ್ದಾರೆ, ಇಲ್ಲಿ ವಾಸ ಇದ್ದಾರೆ. ಇವ್ರಿಗೇನಾದರೂ ಮಾಡಬೇಕು ಅಂತ ಅನ್ನೋ ಕಾಲಕ್ಕೆ ನಗರ ಪಾಲಿಕೆಗೆ ಚುನಾವಣೆ ನಡೀಲಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೆರಡರ ನಂತರ ಸುಮಾರು ಹತ್ತಾರು ವರ್ಷಗಳ ಕಾಲ ಚುನಾವಣೆ ನಡೀಲಿಲ್ಲ. ನಂತರ ಸಾವಿರದ ಒಂಬೈನೂರ ಎಂಬತ್ತ್ ಮೂರರಲ್ಲಿ ನಗರ ಪಾಲಿಕೆಯಾಗಿ ಪುರಸಭೆ ಇದ್ದದ್ದು ನಗರಸಭೆಯಾಗಿ ನಂತರ ನಗರ ಪಾಲಿಕೆ ಆಯಿತು, ಮಹಾನಗರ ಪಾಲಿಕೆ. ನಗರ ಪಾಲಿಕೆ ಆದಾಗ ಮೊಟ್ಟ ಮೊದಲು ಚುನಾವಣೆ ಸಾವಿರದ ಒಂಬೈನೂರ ಎಂಬತ್ತ್ ಮೂರರಲ್ಲಿ ನಡೀತದೆ mysuru ನಗರ ಪಾಲಿಕೆಗೆ. ಆ mysuru ನಗರ ಪಾಲಿಕೆಯಲ್ಲಿ ಚುನಾವಣೆ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಎಚ್ ಕೆಂಪೇಗೌಡರು ಆಗ ನಡೆದಂಥ ವಿಧಾನಸಭಾ ಚುನಾವಣೆಯಲ್ಲಿ ಚಾಮರಾಜ ಕ್ಷೇತ್ರದಿಂದ, ಅಂದ್ರೆ ಕುಂಬಾರಕೊಪ್ಪಲಿನಿಂದ ಅವರು ವಿಧಾನಸಭಾ ಸದಸ್ಯರಾಗಿ ಆಯ್ಕೆಯಾಗಿದ್ದರು. ಅವರು ಜನತಾ ಪಕ್ಷದ ನಗರ ಘಟಕದ ಅಧ್ಯಕ್ಷರಾಗಿದ್ದರು. ಅವ್ರ ಜೊತೆಯಲ್ಲಿ ನಾನು ವೇದಾಂತ ಹೆಮ್ಮಿಗೆ ಅಂತೇಳಿ ನಾವಿಬ್ಬರೂ ಕೂಡ ಪ್ರಧಾನ ಕಾರ್ಯದರ್ಶಿಗಳಾಗಿದ್ವಿ. ಯಾವಾಗ ನಮ್ಮ ಸರ್ಕಾರ ಬಂತು, ನಮ್ಮ ಎಂ ಎಲ್ ಎನೇ ಆಯ್ಕೆಯಾಗಿದ್ದಾರೆ, ಅಷ್ಟರೊಳಗಡೆಯೇ ಇವರು ಈ ಕುಪ್ಪ ಮತ್ತು ವೀರಭದ್ರ ಅಷ್ಟರಲ್ಲಾಗ್ಲೇ ಸುಮಾರು ಹತ್ತು ಗುಡಿಸ್ಲಿದ್ದವು, ಇಪ್ಪತ್ತಾದೋ, ಇಪ್ಪತ್ತಿದ್ದವು, ಮೂವತ್ತಾದೋ, ಮೂವತ್ತಿದ್ದವು, ಸುಮಾರು ಅರವತ್ತು ಎಪ್ಪತ್ತು ಗುಡಿಸಲುಗಳಾಗೋದು ಅಲ್ಲಿ ನಮ್ಮ ಸರ್ಕಾರ ಬರೋದ್ರೊಳಗೆ. ಅವರೆಲ್ಲರಿಗೂ ಏನಾದರೂ ಮಾಡಿ ಕೊಡಿಸ್ಬೇಕು ಅಂತೇಳಿ ನಾನು ಆಯ್ಕೆ ಮಾಡಿದಂಥದ್ದು. ಇವ್ರು ಹೇಳಿದಾಗೆ ಶ್ರೀನಿವಾಸ್ ಗೌಡ್ರು ಅಂತಿದ್ರು, ಅವರು ಪಟೇಲರಾಗಿದ್ರು, ನಮ್ಮೂರು ಯಜಮಾನರು. ಅವ್ರ ತಾವೆಲ್ಲ ರೆವಿನ್ಯೂ ದಾಖಲೆಗಳಿದ್ದು, ಅದರಲ್ಲಿ ನಮಗೆ ಗೊತ್ತಾಯ್ತು ಇದು ಗೋಮಾಳ ಅಂತೇಳಿ.
ಇಲ್ಲಿ ಕೊಡ್ಬೇಕು ಅಂತ ನಾವು ಆಯ್ಕೆ ಮಾಡಿದ್ರೆ ಇವ್ರು ಯಾರು ಒಪ್ಪೋದಿಲ್ಲ. ಇಷ್ಟು ದೂರ ಹೋಗ್ಬೇಕಾ ಅಂತ, ಕುಂಬಾರ ಕೊಪ್ಪಲಿಂದ ಇಲ್ಲಿಗೆ ಬರೋದೇ ದೂರ ಅವ್ರಿಗೆ, ಎಲ್ಲ ನಮ್ಮ ತಗೊಂಡೋಗಿ ಹಾಕ್ಬಿಡ್ತೀರಲ್ಲ ಅಂತೇಳಿ. ಆಮೇಲೆ ಇನ್ನೆಲ್ಲಾದ್ರೂ ಹುಡುಕ್ಬೋದಾ ಅಂತ ನಾವು ಈಗ ವಿದ್ಯಾವರ್ಧಕ ಇಂಜಿನಿಯರಿಂಗ್ ಕಾಲೇಜ್ ಇದೆಯಲ್ಲ, ಆ ಭಾಗನೂ ಕೂಡ ನಾನು ಸಜೆಸ್ಟ್ ಮಾಡಿದೆ. ಏ ಅದು ಕೂಡ ಬೇಡ ಅಂತ ರಿಜೆಕ್ಟ್ ಮಾಡಿದ್ರು. ಊರ್ ಪಕ್ಕದಲ್ಲೇ ನಮ್ಮ ಇನ್ನೊಬ್ಬ ಕುಂಟೇಗೌಡರು ಅವರ ಜಮೀನಿತ್ತು, ಅಲ್ಲಿ ಕೊಡಿಸಿ ಅಂತ. ಅದೇನಾದ್ರೂ ನಾವು ಅಕ್ವಿಷನ್ ಮಾಡೋಕ್ ಶುರು ಮಾಡಿದ್ರೆ ಸುಮಾರು ವರ್ಷಾಂತರ ಆಗ್ತದೆ, ಬೇಡಪ್ಪ ನೀವು ಇದನ್ನು ಒಪ್ಕೊಳ್ಳಿ ಅಂತೇಳಿ ಇವರೆಲ್ಲನೂ ಕೂರಿಸಿ ನಾನು ಇವ್ರನ್ನ ಮನವೊಲಿಸಿ, ಯಾಕೆಂದ್ರೆ ಇದು ಬಿ ಡಿ ಒ ಕಸ್ಟಡಿಲಿದ್ದಾಗ ಬ್ಲ್ಯಾಕ್ ಡೆವಲಪ್ಮೆಂಟ್ ಆಫೀಸ್ ಇತ್ತು, ಅವ್ರಿಗೆ ಒತ್ತಾಯ ಮಾಡಿ ಇದನ್ನೇನಾದ್ರೂ ಇವ್ರಿಗೆಲ್ರಿಗೂ ನಿವೇಶನ ಮಾಡಿಕೊಡಿ, ಲೇಔಟ್ ಮಾಡಿಕೊಡಿ ಅಂತೇಳಿ. ಆಗ ಇನ್ಕಲ್ ಪಂಚಾಯಿತಿ ಅವರೆಲ್ಲರನ್ನು ಒಪ್ಪಿಸಿ ಸುಮಾರು ಹತ್ತು ವರ್ಷ ಕರೆಸ್ಪಾಂಡೆನ್ಸ್ ಮಾಡಿದ್ವಿ. ಈ ಕುಪ್ಪ ಮತ್ತು ವೀರಭದ್ರ ಇವರೇ ಒಂದು ದೊಡ್ಡ ಫೈಲೇ ಇಟ್ಟಿದ್ರು ಅವರು, ಕರೆಸ್ಪಾಂಡೆನ್ಸ್ ಮಾಡಿದ್ರು. ಈಗಲೂ ಕೆಲವು ಪತ್ರಗಳಿದಾವೆ, ನೆನ್ನೆ ತೋರಿಸಿದ್ರು ನಿಮಗೆ ಕೆಲವು. ಯಾವಾಗ ನಮ್ಮ ಸರ್ಕಾರ ಬಂತು, ಈ ಈ ಟೈಮ್ ಮಾಡ್ಬಿಡೋದು ಸರಿ ಅಂತೇಳಿ ಮೊಟ್ಟ ಮೊದಲ ಬಾರಿ ಅವರು mysuru ಪ್ರವಾಸ ಇಟ್ಕೊಂಡ್ರು ರಾಮಕೃಷ್ಣ ಹೆಗಡೆಯವರು ಮುಖ್ಯಮಂತ್ರಿಗಳು. ಕುಪ್ಪನೇ ಹೇಳ್ತಾನೆ ಅದನ್ನ ಕೇಳಿ, ಕುಪ್ಪನೇ ಅದನ್ನ ಹೇಳ್ತಾನೆ ಅವತ್ತೇನಾಯ್ತು ಅಂತ.
ಅದು ಅಶೋಕ್ಪುರಮಲ್ಲಿ ಒಂದು ಪಾರ್ಕಲ್ಲಿ ಒಂದು ಅಂಬೇಡ್ಕರ್ದು ಒಂದು ಸ್ಟ್ಯಾಚು ಓಪನ್ ಮಾಡಿದ್ದಾರೆ. ಆ ಇದರಲ್ಲಿ ಆ ಫಂಕ್ಷನಲ್ಲಿ ನಮ್ಮ ಮಾದೇಗೌಡರು ಅದನ್ನ ಅಲ್ಲೇ ಆ ಫಂಕ್ಷನ್ ಬಂದಾಗಲೇ ಮಾಡಿಸ್ಬಿಡ್ಬೇಕು ಅಂದ್ಬಿಟ್ಟು ಒಂದೇ ಹಠ ಮಾಡಿ ಕೊಡಿಸಿದಾಗೆ ಆಯ್ತು. ಇಲ್ಲಾಂದ್ರೆ ನಮಗೆ ಇವತ್ತಿಗೆ ನಾಳೆಗೆ ಏನ್ಕಂಡು ಹೋಯ್ತಿತ್ತೋ ಏನೋ ದೇವ್ರಿಗೆ ಗೊತ್ತಿತ್ತು. ಆ ಗೌಡ್ರು ಒಂದೇ ಹಠ ಮಾಡಿದ್ರಿಂದ ಸಿಕ್ತು. ನೀವು ನಮ್ಮ ಕೆಂಪೇಗೌಡರು ಮತ್ತು ಇವರು ಮನ್ಸು ಮಾಡಿದ್ರಿಂದ ನಮಗೆ ಕೊಡಿಸಿದ್ರು. ಏನು ಪೊಲೀಸೆಲ್ಲ ತಂದು ಇಟ್ಕೊಂಡು ಜಾಗನ ಇದು ಮಾಡಿ ಅಳತೆ ಮಾಡಿ ಎಲ್ಲ ಕೊಡಿಸಿದವರು ಸ್ವಾಮಿ. ಸುಮ್ಮನೆ ಹೇಳೋದಲ್ಲ, ನಾವು ಯಾವತ್ತಿಗೂ ಮರೆಯೋಕ್ಕಾಗೋದಿಲ್ಲ. ನೀ
ಎಂಬತ್ನಾಲ್ಕು ಆಗಸ್ಟ್ ತಿಂಗಳು, ಎಂಬತ್ನಾಲ್ಕು ಎಂಬತ್ನಾಲ್ಕು ಇಪ್ಪತ್ತೈದನೇ ತಾರೀಕು.
ಆಗಸ್ಟಲ್ಲಿ ಇಪ್ಪತ್ತೈದನೇ ತಾರೀಕು, ಇಪ್ಪತ್ತೈದು ಆಗಸ್ಟ್ ತಿಂಗಳು ಎಂಬತ್ನಾಲ್ಕು.
ಅದು ನೆನ್ಪಿಟ್ಕೊಂಡಿದ್ದಾರೆ.
ಹೌದು ಸರ್, ಹೌದು ಸರ್.
ಅಲ್ಲಿ ಒಂದು ನಾಲ್ಕು ಜನ
ಮುಂದಕ್ಕೆ ಹೇಳ, ಅದೇ ನಾಲ್ಕು ಜನ.
ನಾಲ್ಕು ಜನಕ್ಕೆ ಅವತ್ತು ಬಿಸಿ ಒಳಗಡೆ ನಾಲ್ಕು ಜನ ಕೊಡಿಸಿದ್ರು. ಬಾಕಿ ಇದನ್ನು ಕೊಡಿಸ್ಬೇಕಾದ್ರೆ ಅದನ್ನ ಫೈಲ್ನೇ ನಮ್ಮ ಬಿ ಡಿ ಒ ಸಾಹೇಬರು ಕೈಲಿ ಹಿಡ್ಕೊಂಡು ನಿಂತಿದ್ರು. ಕೊಡಿ ಸರ್, ಈಗ ನೀವು ಕೊಟ್ಟಾಯ್ತಲ್ಲ, ಫಂಕ್ಷನ್ ಮಾಡಿ ಆಯಿತು, ಕೊಡಿ ನಾವು ಕೊಟ್ಕೋತೀವಿ ಅಂದ್ಬಿಟ್ಟು ಅವತ್ತು ಅವ್ರ ಫೈಲ್ ಅವ್ರ ಕೈಯಿಂದ, ಈ ನಮ್ಮ ಮಾದೇಗೌಡರ ಕೈಯಿಂದ ಇಸ್ಕ ಅವ್ರ ಕೈಯಿಂದ ಇಸ್ಕೊಂಡು ಬಂದು ನಮ್ಮ ಮನೆಗಳ ಹತ್ರ ಬಂದು ಕುಂತ್ಕೊಂಡು ಇದೇ ಥರ ಜನಗಳನ್ನ ಸೇರಿಸಿ ಹಂಚ್ ಹಂಚಿದ್ರು. ಅವತ್ತು ಭಾಳ ಸಂತೋಷ ಪಟ್ಟು ನಾವು ಒಂದು ಹಬ್ಬದ ಥರ ನಾವು ಸಂತೋಷ ಪಟ್ವಿ ಎಲ್ಲರೂ, ನಮ್ಮ ಜೀವನಕ್ಕೆ ಒಂದು ದಾರಿ ಮಾಡಿಕೊಟ್ರಲ್ಲ ಅಂತ. ಹೌದು ಸರ್, ಇವತ್ತಿಗೆ ನಾವು ಚೆನ್ನಾಗಿದ್ದೀವಿ.
ಈಗ
ಚೆನ್ನಾಗಿದ್ದೀವಿ ಅಂದರೆ ಎಲ್ಲದಕ್ಕಿಂತ ಭಾಳ ಚೆನ್ನಾಗಿ ಖುಷಿಯಾಗಿದ್ವಿ ಸ್ವಾಮಿ. ಹೌದು.
ನಮಗೆ ಎಂಬತ್ನಾಲ್ಕರಲ್ಲಿ ಮಾದೇಗೌಡರು ಮೇನು, ಮತ್ತು ಗುಂಡಪ್ಪ ಗೌಡರು, ಮತ್ತು ಕೆ ಎಚ್ ಕೆಂಪೇಗೌಡರು, ಇವರು ಮೂರು ಜನನೂ ಇಲ್ಲ ಅಂದರೆ ನಮಗೆ ಇವತ್ತು ಈ ಬಡಾವಣೆನೇ ಇಲ್ಲ. ಇವರು ಸಹಕಾರ ಮಾಡಿ ನಮಗೆ ಅಷ್ಟು ಹೆಲ್ಪ್ ಮಾಡಿ, ಆಮೇಲೆ ನಮ್ಮ ಬಡಾವಣೆ ಆದಮೇಲೆ ವಿಶ್ವನಾಥ್ ಅವರು ಇವರು ಮೇಯರ್ ಆಗಿದ್ದರು. ಇಲ್ಲಿಗೆ ಲೈಟ್ ಇರಲಿಲ್ಲ, ಲೈಟ್ ಎಳಿಸ್ಕೊಟ್ರು. ನೀರು ಒಂದು ಇರಲಿಲ್ಲ, ನೀರು ಸ್ವಲ್ಪ ನಲ್ಲಿ ಹಾಕ್ಸ್ಕೊಟ್ಟಿದ್ರು. ಆಮೇಲೆ ಆಮೇಲೆ ಆದಾದಾಗ ಆಮೇಲೆ ಕಾರ್ಪೊರೇಷನ್ ಹೋಗಿ ಬ ಇದಕ್ಕೆ ಬಂದಮೇಲೆ ತ ಸಿಟಿಗೆ ಸೇರಿದ್ಮೇಲೆ ಸ್ವಲ್ಪ ಡೆವಲಪ್ಮೆಂಟ್ ಆಗಿ ಈಗ ಸ್ವಲ್ಪ ಎಲ್ಲ ಚೆನ್ನಾಗಿದ್ದೀವಿ. ಅದಕ್ಕೆಲ್ಲ ಕಾರಣಕರ್ತರು ನಮ್ಮ ಮಾದೇಗೌಡರೇ ಮುಖ್ಯಸ್ಥರು. ಅದಕ್ಕೆ ನಮಗೆ ಹೆಲ್ಪ್ ಮಾಡಿರೋದು ಸರ್. ಚಾಮುಂಡಿ ಅಂತ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.